ಆತ್ಮೀಯ ವೀಕ್ಷಕರೇ, TAYNADU NEWS KANNADA ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ. ಗೋಕಾಕ ಅಥಣಿ ಬಸ್ ಹಣ ಪಡೆದು ಟಿಕೆಟ್ ನೀಡದ ಕಂಡಕ್ಟರ್ ತರಾಟೆಗೆ ತೆಗೆದುಕೊಂಡ ಕರುನಾಡ ಕಾರ್ಮಿಕರ ವೇದಿಕೆ ಅಧ್ಯಕ್ಷೆ. ಟಿಕೆಟ್ ನೀಡದೆ ವಂಚಿಸಲು ಯತ್ನಿಸಿದ ನಿರ್ವಾಹಕನಿಗೆ ಬಿಸಿ ಮುಟ್ಟಿಸಿದ ಕರುನಾಡ ಕಾರ್ಮಿಕರ ವೇದಿಕೆಯ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ರಾಣಿ ಬಡಿಗೇರ್. ಗೋಕಾಕ್ನಿಂದ ಅಥಣಿಗೆ ತೆರಳುತ್ತಿದ್ದ ಬಸ್ನಲ್ಲಿ ಘಟನೆ. ಪ್ರಯಾಣಿಕರ ಹಣಕ್ಕೆ ಕನ್ನ ಹಾಕಲು ಯತ್ನಿಸಿದ ಕಂಡಕ್ಟರ್ ವಿರುದ್ಧ ಆಕ್ರೋಶ. ಗೋಕಾಕ್ನಿಂದ ಅಥಣಿಗೆ ಸಂಚರಿಸುತ್ತಿದ್ದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸೊಂದರಲ್ಲಿ ಪ್ರಯಾಣಿಕರಿಂದ ಹಣ ಪಡೆದು ಟಿಕೆಟ್ ನೀಡದೆ ಸತಾಯಿಸುತ್ತಿದ್ದ ನಿರ್ವಾಹಕನಿಗೆ ಕರುನಾಡ ಕಾರ್ಮಿಕರ ವೇದಿಕೆಯ ಮಹಿಳಾ ಪದಾಧಿಕಾರಿಯೊಬ್ಬರು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ನಡೆದಿದೆ. ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಹಿರಿಯ ನಾಗರಿಕರೊಬ್ಬರಿಂದ ಹಣ ಪಡೆದ ನಿರ್ವಾಹಕರು ಅವರಿಗೆ ಟಿಕೆಟ್ ನೀಡದೆ ಕರ್ತವ್ಯ ಲೋಪ ಎಸಗಿದ್ದಾರೆ. ಇದನ್ನ ಗಮನಿಸಿದ ಕರುನಾಡ ಕಾರ್ಮಿಕರ ವೇದಿಕೆಯ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ರಾಣಿ ಬಡಿಗೇರವರು ತಕ್ಷಣವೇ ಎಚ್ಚೆತ್ತುಕೊಂಡು ನಿರ್ವಾಹಕನನ್ನ ಪ್ರಶ್ನಿಸಿದ್ದಾರೆ. ರಾಣಿ ಬಡಿಗೇರವರು ಘಟನೆಯನ್ನ ದಾಖಲಿಸಿಕೊಳ್ಳುತ್ತಾ, ಸರ್, ಇವರಿಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ, ಹಣ ಇಸ್ಕೊಂಡ್ರಿ, ಟಿಕೆಟ್ ಯಾವಾಗ ಕೊಡ್ತೀರಾ ಅಂತ ಪ್ರಶ್ನಿಸಿದ್ದಾರೆ. ಆಗ ನಿರ್ವಾಹಕರು ತಡಬಡಾಯಿಸಿ ಮರೆತು ಹೋಗಿದೆ ಎಂದು ನಗುತ್ತಾ ಜಾರಿಕೊಳ್ಳಲು ಯತ್ನಿಸಿದ್ದಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ರಾಣಿ ಬಡಿಗೇರ್, ನೆನಪು ಇರಲಿಲ್ಲ ಅನ್ನೋದು ಸರಿಯಲ್ಲ, ಟಿಕೆಟ್ ಕೊಡದೇ ಇರುವುದು ನಿಮ್ಮ ತಪ್ಪು, ಮಷೀನ್ ಮತ್ತು ಹಣ ಕೈಯಲ್ಲೇ ಇದೆಯಲ್ಲ ಎಂದು ನಿರ್ವಾಹಕನಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಂಘಟನೆಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ರಾಣಿಯವರ ಸಮಯ ಪ್ರಜ್ಞೆಯಿಂದಾಗಿ ನಿರ್ವಾಹಕರು ಅನಿವಾರ್ಯವಾಗಿ ಪ್ರಯಾಣಿಕರಿಗೆ ಟಿಕೆಟ್ ನೀಡಬೇಕಾಯಿತು. ಇನ್ನು ಈ ಘಟನೆಯು ಅಥಣಿ ಡಿಪೋಗೆ ಸೇರಿದ ಕೆಎ ಇಪ್ಪತ್ತ್ಮೂರು ಎಫ್ ಸೊನ್ನೆ ಒಂಬತ್ತು ಮೂರು ಎರಡು ನೋಂದಣಿ ಸಂಖ್ಯೆ ಹೊಂದಿರುವ ಬಸ್ನಲ್ಲಿ ನಡೆದಿದೆ. ಸಾರ್ವಜನಿಕರ ಸೇವೆಯಲ್ಲಿರಬೇಕಾದ ಸಾರಿಗೆ ಸಿಬ್ಬಂದಿ ಈ ರೀತಿ ಟಿಕೆಟ್ ನೀಡದೆ ಹಣ ಉಳಿಸಲು ಪ್ರಯತ್ನಿಸುವುದು ಸಂಸ್ಥೆಗೆ ನಷ್ಟವನ್ನುಂಟು ಮಾಡುತ್ತದೆ. ಇಂತಹ ಘಟನೆಗಳನ್ನು ತಡೆಯಲು ಕರುನಾಡ ಕಾರ್ಮಿಕರ ವೇದಿಕೆ ಸದಾ ಜಾಗೃತವಾಗಿರುತ್ತದೆ ಎಂದು ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ರಾಣಿ ಬಡಿಗೇರ್ ಎಚ್ಚರಿಸಿದ್ದಾರೆ. ಇನ್ನು ನಿರ್ವಾಹಕನ ವಿರುದ್ಧ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತಾನೂ ಅವರು ಒತ್ತಾಯಿಸಿದ್ದಾರೆ. ವರದಿ ಹಜರತ್ ಅಲಿ ಕಮಾಲ್ ನವಾರ್.
ಕೊಡದೆ ಇರೋದ್ ನಿಮ್ ತಪ್ಪಲ್ರಿ. ಇವ್ರದು ಟಿಕೆಟ್ ಎಲ್ಲದ್ರಿ? ತೋರ್ಸ್ರಿ, ತೋರ್ಸ್ರಿ.
ಮಾಡಬಾರ್ದಲ್ರಿ ಇದು. ನೆನಪಿರಂಗಿಲ್ಲಲ್ರಿ, ಇದು ಮಾಡಬಾರ್ದಲ್ರಿ.